ಬೆಳಗಾವಿ ಜಿಲ್ಲೆ ರಾಮದುರ್ಗ ಸರ್ಕಾರಿ ಆಸ್ಪತ್ರೆಗೆ ದಿನೇಶ್ ಗುಂಡುರಾವ್ ಭೇಟಿ. ಕಳೆದ ಬಜೆಟ್ನಲ್ಲಿ ರಾಮದುರ್ಗ ಸರ್ಕಾರಿ ಆಸ್ಪತ್ರೆ ನವೀಕರಣಕ್ಕೆ ಅನುಮತಿ ದೊರೆತಿದ್ದು, ನೂತನ ಆಸ್ಪತ್ರೆ ಪ್ರಾರಂಭಕ್ಕೆ ಸ್ಥಳ ವೀಕ್ಷಣೆಗಂತ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ದಿನೇಶ್ ಆರ್ ಗುಂಡೂರಾವ್ ಅವರು ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ಆಸ್ಪತ್ರೆಯಲ್ಲಿ ಇರುವಂತಹ ಸಿಬ್ಬಂದಿಗಳ ಕೊರತೆ, ಇನ್ನು ಹತ್ತು ಹಲವು ವಿಷಯಗಳ ಕುರಿತು ಸಾರ್ವಜನಿಕರು ಹಾಗೂ ಸಂಘಟನೆಗಳಿಂದ ಅಹವಾಲು ಸ್ವೀಕರಿಸಿದರು. ತದನಂತರ ಮಾಧ್ಯಮ ಪ್ರತಿನಿಧಿಗಳಿಗೆ ಪ್ರತಿಕ್ರಿಯೆ ನೀಡಿದರು.
ಒಂದು ವರ್ಷ ಆಯ್ತು ಸರ್, ಸರಿಗೆ ಡಾಕ್ಟರ್ಸ್
ಗೊತ್ತು ಗೊತ್ತು, ಅದೇ ಹೇಳಿದ್ದಾರೆ.
ಭಾಳ ತೊಂದರೆ ಆಗೈತ್ರಿ. ಇಡೀ ನಮ್ಮ ಬೆಳಗಾವಿ ಜಿಲ್ಲಾದಾಗ ಹಿಂದುಳಿದ ತಾಲೂಕು ಅಂತ ಆಗೈತೆ.
ಹೌದು,
ಯಾವ ಜನರಿಗೆ ಏನಿಲ್ಲ, ಏನಾದ್ರು
ಎಲ್ಲ ಮಾಡಿಸಿ ಮಾಡಿಸಿ, ಸರಿ ಸರಿ ಮಾಡಿಸಿ.
ವೈದ್ಯರ ಕರ್ತವ್ಯ ಲೋಪ ಸರ್ ಇದು.
ಹೌದು, ಕರ್ತವ್ಯ ಲೋಪ ಏನು?
ಪ್ರೈವೇಟಲ್ಲೇ ಇದು ಇಲ್ಲಿ ಮಾಡಂಗೆ.
ಎಮರ್ಜೆನ್ಸಿ ಡ್ಯೂಟಿ ಹಾಕಿರ್ತೇವೆ.
ಎಮರ್ಜೆನ್ಸಿ ಇದ್ದಾಗ ಬರಬೇಕಾಗ್ತದೆ, ಕೆಲವರೆಲ್ಲ ಅದಿರಬೇಕಾಗ್ತದೆ. ಸೊ ಈಗ ನಾವು ಆ ಗ್ಯಾಪ್ಗಳೆಲ್ಲ, ಅದರಲ್ಲೂ ವಿಶೇಷವಾಗಿ ಈ ಯಾರು ತಾಯಿಯ ಸ್ತ್ರೀ ತಜ್ಞರು ಇರ್ತಾರೆ, ಅವರು ಭಾಳ ಮುಖ್ಯ. ಅದಕ್ಕೋಸ್ಕರನೇ ಇವಾಗ ಈ ಆ್ಯಪನ್ನು ಕೂಡ ತೊಗೊಂಬಂದಿದ್ವಿ. ಮತ್ತು ಅವರು ಅವ್ರ ಮೇಲೆ ಯಾವ ಸಮಯದಲ್ಲಿ ಇರಬೇಕು ಅವಾಗ ಅವ್ರು ಇರ್ತಾರೆ. ಎಮರ್ಜೆನ್ಸಿಗಳಲ್ಲಿ ಅವ್ರು ತಾಲೂಕು ಹೆಡ್ ಕ್ವಾರ್ಟರ್ಸಲ್ಲೇ ಇರಬೇಕು. ಎಮರ್ಜೆನ್ಸಿ ಬಂದಾಗ ಅವ್ರು ತಾಲೂಕು ನಮ್ಮ ಆಸ್ಪತ್ರೆಗೆ ಬರಬೇಕು. ಆ ಸಿಸ್ಟಮನ್ನು ಈಗ ನಾವು ಜಾರಿ ಮಾಡ್ತೀವಿ.
ಸರ್, ತಾಲೂಕಿನಲ್ಲಿ ನಕಲಿ ವೈದ್ಯರ ಹಾವಳಿನೂ ಜಾಸ್ತಿ ಆಗ್ತದೆ.
ಸಮಸ್ಯೆ ಎಲ್ಲ ಕಡೆ ಇದೆ, ತಾಲೂಕಲ್ಲ ಎಲ್ಲ ಕಡೆ ಇರ್ತದೆ ಅದು. ಅದನ್ನು ನಮ್ಮ ಇಲಾಖೆಯವರು ಎಲ್ಲೆಲ್ಲಿ ಮಾಡ್ತಾಯಿದ್ದಾರೆ ಅವ್ರನ್ನ ಕ್ರಮ ತಗೊಳ್ಳೋದಕ್ಕೆ ನಾವು ಪದೇ ಪದೇ ಹೇಳ್ತಾ ಇರ್ತೀವಿ. ಸೊ ಅನೇಕ ಕಡೆ ಕ್ರಮ ತೊಗೊಂಡಿರ್ತಾರೆ. ಸೊ ಇಲ್ಲಿ ಏನಾಗಿದೆ ಅಂತ ಕೂಡ ನಾನು ನೋಡ್ತೀನಿ. ಆದರೆ ಇದ್ರ ಬಗ್ಗೆ ಕೆಲವ್ರ ಮೇಲೆ ಕ್ರಮ ತಗೊಳ್ತಾರೆ, ಬಟ್ ಕೆಲವ್ರು ಏನು ಮಾಡ್ತಾರೆ, ಅವರು ಬೇರೆ ಬೇರೆ ಒತ್ತಡಗಳಿಂದ ಅವ್ರು ಪಾರಾಗಿ ಹೊರಗೆ ಬರ್ತಾರೆ.
ಅದೇ ಸರ್, ಸಾಕಷ್ಟು ಬಾರಿ ಲಿಖಿತ ರೂಪದಲ್ಲಿ ದೂರು ಕೊಟ್ಟರು ಸಹ ಯಾವುದೇ ಒಂದು ಕ್ರಮವನ್ನ ಜರುಗಿಸ್ತಾ ಇಲ್ಲ.
ಲಿಖಿತ ಅರ್ಜಿಗಳನ್ನು ಕೊಟ್ಟರು ಕೂಡ ವಿಲೇವಾರಿ ಆಗ್ತಾ ಇಲ್ಲ ಸರ್.
ನೋಡೋಣ, ಅದನ್ನು ವಿಚಾರಿಸ್ತೀನಿ.
ಅಲ್ಲ ಸರ್, ವಿಲೇವಾರಿಗಳೇ ಆಗ್ತಾ ಇಲ್ಲ ಅರ್ಜಿಗಳು. ಅದಕ್ಕೆ ಅರ್ಜಿಗೆ ಪತ್ರ ಯಾವ್ದಾದ್ರು ಒಂದು ಅರ್ಜಿ ಕೊಟ್ಟರೆ ಅಂದ್ರೆ ಅದಕ್ಕೊಂದು ಏನಾದರೂ ಹಿಂಬರನೋ ಏನಾದರೂ ಕೊಡಬೇಕಲ್ಲ ಸರ್.
ಯಾವ ವಿಲೇವಾರಿ?
ಈಗ ಅದೇನೂ ಆಗ್ತಾ ಇಲ್ಲ. ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್ ಅಧಿಕಾರಿ?
ನನಗೆ ಗೊತ್ತಿಲ್ಲ ನೀವು ಹೇಳ್ತಾ ಇರೋದು.
ಹಾಂ,
ಆದರೆ ನಕಲಿ ವೈದ್ಯರ ಬಗ್ಗೆ ಕ್ರಮ ತಗೊಳ್ಳೋದಕ್ಕೂ ನಾವು ಹೇಳಿದ್ದೀವಿ ಮತ್ತು ನಮ್ಮ ಡಿಸ್ಟ್ರಿಕ್ಟ್ ರಿವ್ಯೂ ಮೀಟಿಂಗಲ್ಲೂ ಕೂಡ ಎಲ್ಲ ಇದನ್ನು ಚೆಕ್ ಮಾಡಬೇಕು ಅಂತ ಹೇಳಿದ್ದೀವಿ. ಯಾರ್ಯಾರು ನಾನು ಇವತ್ತು ಇಲ್ಲಿ ಆರೋಗ್ಯ ಮೇಳ ಅಂತ ಹೇಳಿ ನಾವೇನು ಆಯೋಜನೆ ಮಾಡಿದ್ದು ಸವದತ್ತಿಯಲ್ಲಿ ಆ ಕಾರ್ಯಕ್ರಮ ಇತ್ತು.
ಏನೆಲ್ಲ ಕಂಡು ಬಂತು?
ಅದ್ರ ಜೊತೆಯಲ್ಲಿ ಈಗ ವಾಪಸ್ ಹೋಗಬೇಕಾದ್ರೆ ನಾನು ಈ ವರ್ಷ ನಾವು ಸವದತ್ತಿ ಮತ್ತು ರಾಮದುರ್ಗಕ್ಕೆ ಎರಡು ಕಡೆನೂ ಹೊಸ ತಾಲೂಕು ಆಸ್ಪತ್ರೆಯನ್ನು ನಿರ್ಮಾಣ ಮಾಡೋದಕ್ಕೆ ಈ ಬಜೆಟ್ನಲ್ಲಿ ನಾವು ಘೋಷಣೆ ಮಾಡಿ ಸೇರಿಸಿದ್ದೀವಿ. ಆದ್ದರಿಂದ ಸ್ಥಳ ನೋಡ್ಕೊಂಡು ಹೋಗೋಣ, ಈ ಆಸ್ಪತ್ರೆ ಎಲ್ಲಿದೆ ಹೇಗಿದೆ ಅಂತ ಹೇಗೋ ಬಂದಿದ್ನಲ್ಲ, ಅದಕ್ಕೆ ನೋಡಿಕೊಂಡು ಬರುವಂಥ ದಿವಸದಲ್ಲಿ ಇಲ್ಲಿ ಒಂದು ನೂತನ ಒಳ್ಳೆ ಆಧುನಿಕ ಒಂದು 100 ಬೆಡ್ಡಿನ ಆಸ್ಪತ್ರೆ ನಿರ್ಮಾಣ ಮಾಡೋದಕ್ಕೆ ನಾವು ಕ್ರಮ ತಗೊಳ್ತೀವಿ.
ಸರ್, ಕಟ್ಟಡದ ಜೊತೆಗೆ ವೈದ್ಯರ ಕೊರತೆ ಕೂಡ ಎದ್ದು ಕಾಣ್ತಾ ಇರುವಂಥದ್ದು. ಇಲ್ಲಿ ಅರವಳಿಕೆ ತಜ್ಞರಿಲ್ಲ.
ವೈದ್ಯರ ಕೊರತೆ ಅರವಳಿಕೆ ತಜ್ಞರು ಈಗ ತೊಗೊಂಡಿದ್ದಾರೆ ಒಬ್ಬರು ಪರ್ ಕೇಸ್ ಬೇಸಿಸ್ ಮೇಲೆ ಯಾವಾಗ ಯಾವಾಗ ಬರ್ಬೇಕು ಅವಾಗ ಬಂದು ಹೋಗೋದಕ್ಕೆ ಅವರು ಕೂಡ ಅವರು ತೊಗೊಂಡಿದ್ದಾರೆ ಅಲ್ವಾ?
ಆಮೇಲೆ ಗೈನಕಾಲಜಿಸ್ಟ್.
ಅರವಳಿಕೆ ಇಲ್ಲ, ಸ್ತ್ರೀ ರೋಗ ತಜ್ಞರು ತೊಗೊಂಡಿದ್ದಾರೆ. ಅರವಳಿಕೆ ತಜ್ಞರನ್ನು ನಾವು ಇಲ್ಲಿ ಇನ್ನೂ ತೊಗೊಂಡಿಲ್ಲ.
ಇನ್ನ ಇಲ್ಲ ಸರ್, ಅವ್ರಿಗೆ ಗೈನಕಾಲಜಿ ಜಾಯ್ನ್ ಆದ್ಮೇಲೆ.
ಇನ್ನೂ ಇಲ್ಲ. ಅವರು ಒಬ್ಬರು ಸ್ತ್ರೀ ರೋಗ ತಜ್ಞರು ಬಂದ ನಂತರ ಅವ್ರದ್ದು ಏನಾದರೂ ಒಂದು ಕಾಂಟ್ಯಾಕ್ಟ್ ಮೇಲೆ ತೊಗೊಳಕ್ ನೋಡ್ತೀವಿ.
ಓಕೆ, ಈಗ ಯಾವುದೇ ಶಸ್ತ್ರಚಿಕಿತ್ಸೆ ಮಾಡ್ಬೇಕಂದ್ರೆ ಅರವಳಿಕೆ ತುಂಬ ಅವಶ್ಯಕತೆ ಇದೆ ಸರ್.
ಹೌದೌದು, ಅವ್ರು ಬೇಕೇ ಬೇಕಾಗ್ತದೆ. ನಾವು ನಮ್ಮ ಉದ್ದೇಶ ಎಲ್ಲ ತಾಲೂಕು ಆಸ್ಪತ್ರೆ ಮಾಡಿದ್ರೆ ಕಂಪಲ್ಸರಿ ಫಸ್ಟ್ ಪ್ರಯಾರಿಟಿ ಅಲ್ಲಿ ಫಿಲಪ್ ಆಗ್ತದೆ, ಆಮೇಲೆ ಉಳಿದಿರೋ ಕಡೆ ನಾವು ಕೊಡ್ತೀವಿ. ಅದಕ್ಕೆ ಎಲ್ಲೆಲ್ಲಿ ಕೆಲವು ಕಡೆ ಎಲ್ಲ ಬೇರೆ ಬೇರೆ ಕಡೆ ಕೆಲಸ ಮಾಡ್ತಾ ಇರ್ತಾರೆ, ಅವ್ರನ್ನೆಲ್ಲರನ್ನೂ ಕೂಡ ತಾಲೂಕು ಆಸ್ಪತ್ರೆಗಳಿಗೆ ಕಳಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ಸೊ ಇಂಥ ಇದು ಸ್ತ್ರೀ ರೋಗ ತಜ್ಞರು, ಅರವಳಿಕೆ ತಜ್ಞರು, ಮಕ್ಕಳ ತಜ್ಞರು ಕಡ್ಡಾಯವಾಗಿ ಎಲ್ಲ ತಾಲೂಕು ಆಸ್ಪತ್ರೆಯಲ್ಲಿ ಅವರು ಒಂದಲ್ಲ ಎರಡೆರಡಾದರೂ ಇರಬೇಕು ಅಂತ ನಮ್ಮ ಒಂದು ಪ್ರಯತ್ನ. ಒಬ್ಬರಿಗಿಂತ ಇಬ್ಬರಾದರೂ ಇರಲಿ, 24/7 ನಡೀತದೆ ಅವಾಗ ಆಸ್ಪತ್ರೆ.
ಓಕೆ, ICU ಬೆಡ್ಗಳ ನಿರ್ಮಾಣ ಆಗಿ ಸುಮಾರು ವರ್ಷಗಳೇ ಕಳೆದು ಸರ್ ನಮ್ಮ ತಾಲೂಕು ಆಸ್ಪತ್ರೆ. ಇನ್ನೂವರೆಗೂ ಕೂಡ ಅದು ರೋಗಿಗಳಿಗೆ ಯೂಸ್ ಆಗ್ತಾ ಇಲ್ಲ, ಉದ್ಘಾಟನೆ ಭಾಗ್ಯನೇ ಕಂಡಿಲ್ಲ ಇಲ್ಲಿ.
ನಾನು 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 ಪೂರ್ತಿ ಮಾಹಿತಿ ಎಲ್ಲ ನಾನು ಇವತ್ತು ಜಸ್ಟ್ ಜಾಗ ನೋಡೋಕೆ ಬಂದಿದ್ದೀನಿ, ಅದನ್ನು ತಿಳ್ಕೊಡ್ತೀನಿ ಏನಾಗಿದೆ ಅಂತ. ತಿಳ್ಕೊಂಡ ನಂತರ ಯಾಕೆ ಅಲ್ಲಿ ಏನು ಅಂತ ನಮ್ಮ ಕಮಿಷನರು ಕೂಡ ಬಂದಿದ್ದಾರೆ, ಸೊ ಅವ್ರಿಗೂ ಹೇಳ್ತೀನಿ, ನಾನು ಚೆಕಪ್ ಮಾಡಿ ಹೇಳ್ತೀನಿ.
ಜೊತೆಗೆ ವೈದ್ಯರು ಖಾಸಗಿ ಆಗಿ ಪ್ರಾಕ್ಟೀಸ್ ಮಾಡ್ತಾರೆ ಸರ್. ಮುಂದೆ ಆರೋಪಗಳು ಕೇಳಿ ಬರ್ತಾ ಇದ್ದಾವೆ.
ವೈದ್ಯರಿಗೆ ನಮ್ಮ ಒಂದು ಕಾಲಾವಧಿ ಅವಧಿ ಮುಗಿದ ನಂತರ ಅವರಿಗೆ ಖಾಸಗಿಯಲ್ಲಿ ಅಭ್ಯಾಸ ಮಾಡೋಕ್ಕೆ ಅವಕಾಶ ಇದೆ, ಇಲ್ಲ ಅಂತ ಹೇಳೋದಿಲ್ಲ.
ಎಮರ್ಜೆನ್ಸಿ ಸಂದರ್ಭದಲ್ಲಿ ವೈದ್ಯರು ಸಿಗ್ತಾ ಇಲ್ಲ.
ಆದರೆ ನಮ್ಮ ಸಮಯ ನಮ್ಮ ಆಸ್ಪತ್ರೆ ಡ್ಯೂಟಿ ಸಮಯದಲ್ಲಿ ಅವ್ರು ಇಲ್ಲೇ ಇರಬೇಕು. ಅಲ್ಲೇನಾದರೂ ಲೋಪ ಆಗಿದ್ರೆ ನಮ್ಮ CEO ZP ಅವ್ರಿಗೆ ಹೇಳಿದ್ದೀನಿ, ಅದ್ರ ಬಗ್ಗೆ ಯಾರೋ ಒಬ್ಬರ ಬಗ್ಗೆ ಪ್ರತ್ಯೇಕವಾದಂಥ ಆರೋಪ ಇದೆ. ಅದನ್ನ.